Direct bus ಸಿಗ್ಬೇಕಾ ನಿಮಗ?
ಹ್ಮ್
ಕಡೆಗೆ ಮುಂಡ್ರಿಗಿ ಮಠ ಬಸ್ ಸಿಕ್ಕ್ರನ ಖುಷಿ ಆಕತಿ. ಆದ್ರೆ ಏನ್ ಮಾಡೋಣ, ಸಿಗಂಗಿಲ್ಲಲ್ಲ. ಅತ್ತಾಗಿಂತ್ರ ಬರ್ಬೇಕಾದ್ರ ಅದಾವ ನಮ್ಮೂರ್ಲಿಂತ್ರ ಇಲ್ಲಿ ಹುಬ್ಳಿ ಬರ್ಬೇಕಾದ್ರ, ಇಲ್ಲಿಂತ್ರ ಇಲ್ರಿಪ್ಪ.
ಹ್ಮ್
ಅದನ್ ಮಾಡಿದ್ರೆ ಚಲೋ ಆಕತಿ. ಯಾರ ನಮ್ಮೂರೇ ಕೇಳಿ.
ಕರೆಕ್ಟ್ ಟೈಮ್ ಟು ಟೈಮ್ ಮಾಡ್ಬೇಕು ಅದು. ಅಂದ್ರೆ ಕರೆಕ್ಟ್ ಟೈಮಿಗೆ ಬರ್ತಾವು ಹೋಗ್ತಾವ ಅಂತ ಗೊತ್ತಾಕೈತೆ.
ಹಾ ಹೌದು.
ಗದಗ ಬಸ್ ಮಾತ್ರ ಭಾಳ ಇರ್ತಾವು.
ಇಲ್ಲಿ ಮೂರ್ ನಿಂತಾವ ಈಗ, ಮೂರಾಗ ಒಂದ್ ಹೊಂಟೈತೆ.
ಮೂರಲ್ಲ ನಾಲ್ಕು ಅಲ್ಲೊಂದು ಇದ್ನೈತಿ.
ಅದ ಲೆಕ್ಕಕ್ಕಲ್ಲ, ಅದು ಹಿಂದ್ ನಿಂತದ್ದು. ಬಸ್ ಅಂತ ಐತ್ರಿಪ್ಪ. ಈಗ ರಶ್ ಆಕತ್ತ.
ಗದಗ ಗದಗ ರೀ.
ನಾವು ಲಾಸ್ಟ್ ಹಾಕೊಂತೀವಿ, ಯಾಕಂದ್ರ ಬ್ಯಾಗ್ ಇಟ್ಕೊಂಡ್ ಕುಂದ್ರಕ್ ಇಲ್ಲೆಲ್ಲ ಪ್ಲೇಸ್ ಐತಿ. ಅಲ್ಲಾದ್ರ ಬ್ಯಾಗ್ ಹೋಗೋದಿಲ್ಲ ನಮ್ದು, ಮತ್ತಿಲ್ಲ ತೊಡೆ ಮ್ಯಾಲ್ ಇಟ್ಕೊಂಡ್ ಕುಂದಿರ್ಬೇಕು, ಮ್ಯಾಲ ಇಡಕನ ಆಗೋದಿಲ್ರಿ. ಹಂಗಾಗಿ ಆರಾಮ್ ಹಿಂದ್ ಕುತ್ಕೊಂಡೇವ್ರಿ. ಇದೇನ್ ರೋಡ್ ಮಸ್ತ್ ಐತ್ರಿಪ್ಪ, ಏನ್ ದಡಿಕಿಲ್ಲ, ಕುಂತೇವಿ ಇಲ್ಲೇ. ಆದ್ರ ಹಿಂದ್ ಕುಂತ ಸ್ವಲ್ಪ ದಡಿಕ್ ಆಕತಿ. ತಮ್ಮನ ಗಟ್ಟಿ ಹಿಡ್ಕೊಂಡ್ ಕುಂದ್ರಬೇಕ್ ನೀನ, ಇಲ್ಲತಂದ್ರ ಮತ್ ನೋಡ್ ಕಿಟಕಿ ಹಚ್ಚಿ ಹಾರ್ ಹೋದ್ಗಿದಿ.
ಇಲ್ಲ, ಕಿಟಕಿ ಬಂದ್ ಮಾಡ್ಬಿಡ್ತೇನ. ಯಾವಾಗ ಹೋಗ್ಬೇಕು ನಾನು?
ಬಸವೇಶ್ವರ ಮೂರ್ತಿ ಅಲ್ರಿ ನೋಡ್ರಿ ಇಲ್ಲಿ ಬಸವೇಶ್ವರ ಮೂರ್ತಿ ಈಗ ಎಷ್ಟ ಕ್ಲಿಯರ್ ಕಾಣ್ತೈತಿ. ಅವಾಗೆಲ್ಲಾ ಗಿಡ ಗಿಡ ಬೆಳೆದ್ ಬಿಡ್ತಿದ್ವಲ್ರಿ, ನಮಗ್ ಹೋಗೋ ಮುಂದ್ ಒಟ್ಟ ಕಾಣ್ತಿತ್ತಿಲ್ರಿ ಅದ. ಈಗ ನೋಡ್ರಿ ಎಷ್ಟ್ ಮಸ್ತ್ ಕಾಣತೈತಿ.
ನೋಡಕ ಅದು ಸಣ್ಣ ಕಾಣ್ತೈತಿ ಮೂರ್ತಿ. ಈಗ ಅಲ್ಲಿ ಮುಂದೆ ಹೋದ್ರೆ ಐತಲ್ಲ, ಆರು ಫುಟಿನ ಮನುಷ್ಯ ಅದ್ರ ಹೆಬ್ಬಟ್ಟಿಗೂ ಬರಂಗಿಲ್ಲ, ಹಂಗೈತೆ ಅದು ಮೂರ್ತಿ.
ಹಾ ದೊಡ್ಡದೈತೆ. ಹೌದೌದು
ನಾವು ಹುಬ್ಳಿಲಿಂತ್ರ ಗದಗ ಬಂದು ಮುಟ್ಬೇಕಂತ ಹೇಳಿದ್ರೆ ಮಿನಿಮಮ್ ದೀಡ್ ತಾಸು ಬೇಕ. ಜಸ್ಟ್ ಬಂದು ನಾವು ಗದಗ ಮುಟ್ಟಿದ್ದೀವಿ. ಇದೇನೈತಲ್ರಿ ಹೊಸ ಬಸ್ ಸ್ಟ್ಯಾಂಡ್ ರೀ ಇದು. ಈಗ ನಾವೇನು ಹೊಂಟೇವಲ್ರಿ ಹಳೆ ಬಸ್ ಸ್ಟ್ಯಾಂಡ್. ಆ್ಯಕ್ಚುಲಿ ಐತಲ್ಲ ಹಳೆ ಬಸ್ ಸ್ಟ್ಯಾಂಡ್ ನಿಂತ್ರ ಎಲ್ಲ ಬಸ್ ಬರ್ತಾವು, ಅಲ್ಲಿಂತ್ರ ಬಿಡ್ತಾವ.
ಹೌದು.
ಇಲ್ಲೆಲ್ಲ ಬಂದು ಸ್ಟಾಪ್ ಆಗಿ ಇಲ್ಲೆಲ್ಲ ಪ್ಯಾಸೆಂಜರ್ ಹತ್ಕೊಂಡು ಐತಲ್ಲ ಮುಂದೆ ಹೋಗ್ತಾರೆ. ಈಗ ನಾವೇನು ಮಾಡೋಣ,
ಅಲ್ಲೇ ಹೋಗಣ್ರಿ, ಅಲ್ಲೇ ಸೀಟ್ ಸಿಗ್ತಾವ.
ಇಲ್ಲ ಈಗ ಅಲ್ಲೇ ಹೊಂಟೇವು ನಾವು. ಈಗ ನಾಷ್ಟ ಮಾಡೋಣ ಸ್ವಲ್ಪ.
ಹಾ
ನಾಷ್ಟ ಮಾಡಿ ಐತಲ್ಲ ಮುಂದೆ ಮುಂಡ್ರಿಗೆ ಬಸ್ ಅಂತ. ಮುಂಡ್ರಿಗೆ ಬಸ್ ಅದಾಗ್ಲಿ ಇಲ್ಲ ಗದಗ್ಲಿಂತ್ರ ಹಡಗಲಿ ಬಸ್ ಸಿಕ್ಕಂತ ಹೇಳಿದ್ರೆ ಭಾಳ ಚಲೋ ಆಕೈತಿ.
ಹಡಗಲಿ ಬಸ್ ಸಿಕ್ಕ್ರೆ ಭಾಳ ಚಲೋ.
ಇದೆಲ್ಲ ಅಂದ್ರೆ ಏನು ಮಾಡಕ್ ಬರಂಗಿಲ್ಲ, ಮುಂಡ್ರಿಗೆ ಬಸ್ ಹತ್ತೋಣ ಸೀದಾ ಹೋಗೋಣಂತೆ.
ಹಾ
ನಾವು ಹೆಂಗೆ ಮಾಡಿದ್ರೆ ಐತಲ್ಲ ಈಗ ನಿಮ್ಮ ಊರಿಗೆ ಹೋಗಿ ಮುಟ್ಬೇಕಂತ ಹೇಳಿದ್ರೆ
ಆರೇಳು ಗಂಟೆನ,
ಆರು ಗಂಟೆ ಆಕೈತಿ ಆರಾಮ್ ಸೀದಾ.
ಈಗ ನಾಲ್ಕು ಗಂಟೆ ಆತ ಟೈಮ್.
ಹ್ಞೂ
ಈಗ ಇನ್ನೊಂದ್ ಎರಡು ತಾಸು ಅಂದ್ರೆ ಆರೇಳು ಗಂಟೆನ ಮನೆಗೆ ಮುಟ್ಬೇಕಂದ್ರ.
ಹ್ಞೂ ನೋಡ್ರಿ ಬಸ್ ಎಲ್ಲ ಖಾಲಿ ಆದ ಆಗಲೇ ಈಗ.
ಹ್ಮ್ ಹೊಸ ಬಸ್ ಸ್ಟ್ಯಾಂಡ್ ಭಾಳ ಇಳಿತಾರ.
ಹ್ಞೂ
ಹೊಸ ಬಸ್ ಸ್ಟ್ಯಾಂಡ್ ಎಲ್ಲಾರು ಇಳ್ಕೊಂಡ್ಬಿಡ್ತಾರ ಇಲ್ಲೇ.
ಹೌದು.
ಏನ್ ಆರ್ಡರ್ ಮಾಡಿದೆ?
ನಾನು ಇದು ಮಾಡೇನಿ, ಇಡ್ಲಿ ಇಡ್ಲಿ
ಪೂರಿ, ಇಡ್ಲಿ ಇಲ್ಲ, ಫ್ರೈಡ್ ರೈಸ್ ಹೇಳಿವಿ ನಾವು ಅವರಿಗೆ.
ಪ್ಯಾಡ್ ರೈಸ್
ನಿಮ್ಮತ್ ಫಸ್ಟ್ ಫ್ರೈಡ್ ರೈಸ್ ಅಂದಲ್ಲ.
ತಮನ್ನಾಗ ಪ್ಯಾಡ್ ರೈಸ್, ನನಗೆ ದೋಸೆ, ನಿನಗೇನ ಪೂರಿ.
ಪೂರಿ ದೊಡ್ಡ ದೊಡ್ಡ ಪೂರಿ, ಉಬ್ಬುವಂತ ಪೂರಿ
ಫ್ರೈಡ್ ರೈಸ್ ಕರ್ರಿಗು
ಬಂತ್ ನೋಡ್ರಿ, ದೊಡ್ಡ ದೋಸೆ.
ಹ್ಞೂ
ಹೆಂಗೈತೆ ಫ್ರೈಡ್ ರೈಸ್?
ಮಸ್ತೈತಿ.
ಇನ್ನ ತಿಂದ ಇಲ್ಲ ನಾ.
ಇಲ್ಲ,
ಕೈಲೇ ಹೊಡ್ಯಕ್ ಚಾಲೂ ಮಾಡಿದ್ಲ ಆಕಿ, ಹೊಟ್ಟೆ ಬಿಡತನ ಎಲ್ಲಿ ಚಮಚ ತೆಗಿ ಅಂತೇಳಿ. ಮಸ್ತ್ ಐತಿ
ಪುರೇನ್ ರೊಟ್ಟಿ ಇವು ಯಾವ ಪರಿ ಅದಾವಲ್ಲ?
ಪೂರಿ. ಅದ್ಕ ನಿಮಗೂ ಪೂರಿ ತಗೊಂಡ್ ನಾನು. ಹೆಂಗದ ನೋಡ, ಎಷ್ಟ್ ಮೂರ್ ಅದಾವ, ಎರಡ್ ಅದಾವ, ಮೂರ್ ಅದಾವ.
ನಾಲ್ಕದ ಮೂರ್ದಾವ ಮೂರ್ದಾವ. ಹ್ಮ್ ಮಸ್ತಾಗಿ ಚಹಾ ಕುಡಿದ್ವಿ, ಹೊರಗೆ ಬಂದ್ವಿ.
ಹ್ಮ್
ಮುಂಡ್ರಿಗಿ ಬಸ್ ಎಲ್ಲ ಐತಿ ಎಲ್ಲ ತನದ್ರಾಗ ನಮಗೇನು ಸಿಗ್ತಾಳೆ, ಹಡಗಲಿ ಬಸ್ ಸಿಗ್ತದೆ.
ಹಡಗಲಿ ಬಸ್ ಸಿಕ್ತ್ರಪ್ಪ, ಚಲೋ ಆತ.
ಚಲೋ ಆಯ್ತು. ಅಂದ್ರೆ ಅಲ್ಲಿ ಇಲ್ಲಿ ಇಳಿದು ಹತ್ತೋದು ತಪ್ಪು ನಮಗೆ ಈಗ.
ನಾವು ನಾಷ್ಟಾ ಮಾಡಿದ ಟೈಮ್ ಚಲೋ ಐತಿ.
ಹಾಂ, ಅಂದ್ರೆ ಹಿಂಗೆ ಡೈರೆಕ್ಟ್ ಬಸ್ ಯಾವ್ದಂತ ಏನ್ರಿಪ್ಪ ಅಂದ್ರೆ ಸ್ವಲ್ಪ ಹಗರ ಆಕೈತಿ.
ಬ್ಯಾಗ್ ಒಂದ್ ಇರ್ತಾವಲ್ಲ ಕೈಯಾಗ, ಅದ ಒಂದ್ ಪ್ರಾಬ್ಲಮ್.
ಹ್ಞೂ
ಹತ್ತದೇ ಅದಂದ್ರ ಅದ ಒಂದ್ ವಜ್ಜಿ ರೀ ನಮಗ.
ಮುಂಡ್ರಿಗಿ ಬಸ್ ಅಂತೂ ಎನಿ ಟೈಮ್ ಫುಲ್ಲ ಇರ್ತಾವೆ ಇಲ್ಲಿ.
ಹ್ಮ್
ಸಂಜೆ ಸಂಜೆ ಟೈಮ್ ಅಂತೂ ಮತ್ತೆ ನೋಡಂಗಿಲ್ಲ, ಆ ಪರಿ ಗದ್ದಿರ್ತೈತಿ.
ಇವತ್ತು ಶನಿವಾರ ಅಲ್ರಿ, ಫುಲ್ ಮುಂಡ್ರಿಗೆ ಬಸ್ ಹೆಂಗಿರ್ತಾವ, ಶಾಲಿ ಹುಡುಗರ ಕಾಲೇಜ್ ಹುಡುಗರು ಅವ ತುಂಬಿರ್ತಾವ.
ಹ್ಞೂ ಶನಿವಾರ ಇವತ್ತು ಹಾಫ್ ಡೇ,
ಅದ ರೀ ಹಾಫ್ ಡೇ ಇದ್ದಕ್ಕ ಮತ್ತ್ ಊರ್ಗ್ ಹೋಗೋದು ಬರೋದು ಇರ್ತಾರಲ್ಲ.
ಸಂಜೆ ಟೈಮ್ ಇದೆ.
ಹ್ಮ್
ಕನ್ಫ್ಯೂಸ್ ಮಾಡ್ಕೊಂಡೆ, ಕನ್ಫ್ಯೂಸ್ ಮಾಡಾಕ ನನಗೆ ನೀನು.
ಕನ್ಫ್ಯೂಸ್ ನಾ ಹಾಕತ್ತಿದ್ದೆ.
ಹಾಂ, ಇವತ್ತು ಶನಿವಾರ ಹನ್ನೆರಡುವರೆ ಒಂದು ಗಂಟೆಗೆ ಅಂತ ಇರ್ತೈತಲ್ಲ, ಶಾಲೆ ಕಾಲೇಜುಗಳೆಲ್ಲ ಬಿಟ್ಟು ಬರ್ತಾವು.
ಹ್ಮ್
ಎಲ್ಲರ ಮನೆಗೆ ಹೋಗಿ ಮಸ್ತ್ ಊಟ ಗೀಟ ಮಾಡಿ ಮಕ್ಕೊಂಡಿರ್ತಾರೆ. ಸೊ ಈಗ ನಮಗೇನು ಖುಷಿ ರೀಪ ಅಂದ್ರೆ ಹಡಗಲಿ ಬಸ್ ಸಿಕ್ತ. ನಾವು ಖುಷಿ ಅಂತೂ ಆದ್ರಿಪ್ಪ, ಡೈರೆಕ್ಟ್ ಹಡಗಲಿ ಬಸ್ ಸಿಕ್ಕೈತೆ ಅಂತೇಳಿ. ಬಟ್ ನಾ ಹೊಂಟಿದ್ದ ಹೂವಿನ ಹಡಗಲಿ ರೀ, ಅದು ಯಾವುದೋ ಬೇರೆ ಹಡಗಲಿ ಅಂತ್ರಿಪ್ಪ. ಇಲ್ಲಿ ಮಠ ಬಂದ್ವಿ ರೀ, ಮತ್ತೆ ಬಸ್ ಸ್ಟಾಪ್ ಮಾಡಿ ಅವ್ರು ಇಳಿಸಿದ್ರು ನಮಗೆ. ಹಾಂ, ಬರ್ತಾ ಬರ್ತೇನೆ ಮೈ ಬರ್ತಲ್ಲ ನೋಡ್ರಿಪ್ಪ. ಹೋಗೋಣ ಸಾಮಿಟ್ ಚಲ್ತಾನೆ ನೋಡ್ರಿಪ್ಪ. ಅಲ್ಲಿ ಮಠ ಹೋದ್ವಿ, ಮತ್ತು ವಾಪಸ್ ಎಲ್ಲ ಬಂದ್ವಿಯಪ್ಪ ಅಂತ ಹೇಳಿದ್ರೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಡ್ರಿ ಹೋಗೋಣ ಈಗ. ಟಾಂಗ ನೋಡ್ರಿ ಈಗಾದ್ರೂ ಅದಾವ. ಫಸ್ಟ್ ಹೆಂಗಿತ್ರಿಪ್ಪ ಅಂದ್ರೆ ನಾವು ಸೌಂದರ್ಯ ಇಳಿತಿದ್ವಿ ರೀ. ಸೌಂದರ್ಯ ಇಳಿದೆ ಅತ್ತಿ ಮುತ್ರಗೆ ಹೋಗ್ಬೇಕಂತ ಹೇಳಿದ್ರೆ ಟಾಂಗಾಕ್ ಹೋಗ್ತಿದ್ರಿ ನಾವು. ಅವಾಗ ಸಣ್ಣವ್ರು ಇದ್ವಿ ನಾವು, ಭಾಳ ಖುಷಿನೂ ಭಾಳ ಆಕೈತಿ ನಮಗೆ ಹಂಗೆ ಹೋಗಾಕ. ನೋಡಿ ಸುಮ್ಮನೆ ಅದಕ್ಕೆ ಓದಾಕ ಬರಾಕ ಕಲಿಬೇಕು. ಅದ್ರ ಮ್ಯಾಗ ಹೆಂಗತ್ ಗೊತ್ತೇನ, ಬರೀ ಹಡಗಲಿ ಅಂತ ಇತ್ತು. ಹಡಗಲಿ ಬ್ಯಾರೆ, ಹೂವಿನ ಹಡಗಲಿ ಬ್ಯಾರೆ. ಹಿಂಗಾಗಿ ಕನ್ಫ್ಯೂಸ್ ಆಗಿ ನಾವು ವಾಪಸ್ ಹತ್ತಿದ್ರಿಪ್ಪ. ಅರ್ಧಕ್ಕ ಇಳಿದು ಮತ್ತು ಇಲ್ಲೇ ಬಂದ್ರಿ ಗದಗ ಬಸ್ ಸ್ಟಾಪಿಗೆ. ಈಗ ಮತ್ತೆ ಕನ್ಫ್ಯೂಸ್ ಆಗ್ಬಾರ್ದು ನೀನು.
ಅಲ್ಲಲ್ಲ, ನರಗುಂದದ. ಇಲ್ಲಿ ನೋಡ್ರಿಪ್ಪ ಬಸ್ ಎಷ್ಟ ರಶ್ ಆತ್ರಿ ಇದ.
ನರಗುಂದ
ನೋಡ್ರಿ, ನಿಂದ್ರಾಕ್ ಜಾಗ ಇಲ್ಲ ಅದ್ರೊಳಗ, ಹಂಗ ತುರ್ಕಾತಾರ ಇನ್ನ.
ಅಲ್ಲ ಮಮ್ಮಿ,
ಆ
ಅವ್ರ ಬಸ್ ನೋಡಾರ ಇವತ್ತರ ನೋಡಾರ ಅವ್ರು.
ಮತ್ ಗದ್ಲನ ಹಂಗಿರ್ತಾವ ತಮ್ಮನ್ನ, ಏನ್ ಮಾಡದ.
ತಮ್ಮನ್ನ ಅವ್ರ ಬಸ್ ನೋಡ್ರ ಹತ್ತಾಕತ್ತಾರೆ.
ಆ ನಮ್ನೆ ಪಾಪದ ಅಜ್ಜಾಗ ದುಡೇ ಬಿಟ್ರ ನೋಡ, ಅಷ್ಟ ಹತ್ತದ. ನಿಧಾನ ನಿಂತ್ರ ಹತ್ಬೇಕ, ನಿಧಾನ ನಿಂತ್ರ ಇಳಿಬೇಕ ಅನ್ನೋದಿಲ್ಲ ಇಲ್ಲಿ ಹೋಗ ಜನಕ್ಕ. ಹ್ಮ್ ಅಂತೂ ಇಂತೂ ಬಸ್ ಸಿಕ್ತ್ರಿಪ್ಪ. ಗುದ್ದಾಡ್ಕೊಂಡ್ ಬಂದು ಸೀಟ್ ಹಿಡಿಯೋದ್ರಾಗ ಅಂದ್ರ ರಗಡ ಆದ್ರ ನನಗ ತಮ್ಮನಾಗಿಲ್ ಸಿಕ್ಕತ್ರಿ, ನಮ್ಮ ಮನೆಯವ್ರಿಗೆ ಅಲ್ಲಿ ಹಿಂದ್ ಸಿಕ್ಕತ್ರಿ. ಒಟ್ಟ ಇಷ್ಟ ತನದ್ರಾಗ ಬಸ್ಸ ಕಡಿಮೆ ಬಿಡ್ರಿ ಈಗ ಮುಂಡ್ರಿಗಿವು. ಆದ್ರ ಫುಲ್ ರಶ್ ರೀಪ. ಈಗ ನೋಡ್ರಿ ಅದ ಅಲ್ಲೊಂದ್ ಬಸ್ ಐತ್ರಿ, ಕಾಣತ್ ನೋಡ್ರಿ, ಅದ ಖಾಲಿನ ಐತಿ. ಅದ
ಏನ ಬಸ್ ಮಟ್ಟ ಬರತ್ತಿಲ್ಲಲ್ಲ,
ಬಸ್ ಏನೈತೇನ್ರಿಪ್ಪ, ಯಾವಾಗ ಬರ್ತಾವೇನ್ರಿ? ಈ ಸರಿ ಯಾಕೆ ಹಿಂಗ ಆಕತ್ತೆ ನಮ್ಮ ಬಸ್ಸಿಗೆ ಪ್ರಾಬ್ಲಮ್. ಈಗ ನೋಡಿ ಇಲ್ಲಿ ಬಂದ್ ನಿಂತು ಇವ್ರು ಅಷ್ಟ್ರು ಈಗ ಹಡಗಲಿ ಬಸ್ ಬರ ಹತ್ತಾರ ನೋಡಿ. ಇವ್ರ ಧರ್ಮಸ್ಥಳ ಬಸ್ ಬರ್ತದ ಲಾಸ್ಟ್ ಅದ ಬಸ್ ಈಗ ನಮ್ಮ ಊರಿಗೆ ಇರೋದ. ಅದು ಮಿಸ್ ಆತಂದ್ರ ಮುಗೀತ.
ಅದು ಬಂದ್ರು ಗದ್ದಲ ಭಾಳ ಆಕತ್ ಬಿಡ. ನೋಡಿಲ್ಲ ಯಾವ ಪರಿ ನಿಂತಾರ ಮಂದಿ. ಬಸ್ ಬಂತ ಆದ್ರ ಅದ ಹೌದನ ಅಲ್ಲಿ ಬಿಡ್ರಿಪ್ಪ ಇದು. ಹೌದನ ಅಲ್ಲ, ಎಲ್ಲಾರು ಮಂದಿ ಹೊಂಟ್ರ ನೋಡಿ, ಅಲ್ಲೇ ಹೊಂಟ್ರಿ ಎಲ್ಲಾರು. ಪಬ್ಲಿಕ್ ನೋಡ್ರಿ ಯಾವ ಪರಿ ಐತಿ.
ಜಾತ್ರೆ ಐತ್ರಂತ್ರಿ ಇಲ್ಲಿ, ಮದ್ಲಗಟ್ಟಿ ಅಂತ ಐತಿ ಇಲ್ಲಿ, ಅದ್ರ ಜಾತ್ರೆ ಐತಂತ ಅದಕ್ಕಿಷ್ಟ ಗದ್ದಲ.
ಹ್ಮ್ ಅಲ್ಲಿ ಜಾತ್ರೆ ಐತನ?
ಹ್ಮ್
ಲಾಸ್ಟ್ ಟೈಮ್ ಹೋಗಿದ್ದು ಅದು ಹೌದಲ್ಲ.
ಮದ್ಲಗಟ್ಟಿ ಜಾತ್ರೆ, ಹನುಮಂತರ ಗುಡಿ.
ಹಾ ಮೊದಲಗಡೆ ಅಲ್ಲಿ ಯಾವ್ದೋ ಗುಡಿ ಐತಲ್ಲ ಅಲ್ಲಿ. ಹ್ಮ್ ಹನುಮಂತರ ಗುಡಿ ಐತಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ಜಾತ್ರೆ ಐತಂತ. ಸೊ ಹಿಂಗಾಗಿ ಪಬ್ಲಿಕ್ ಮಾತ್ರ ಸಿಕ್ಕಾಪಟ್ಟೆ ಐತ್ರಿಪ್ಪ. ಲಾಸ್ಟ್ ಬಸ್ ಯಾವಾಗ ಐತು ಏನೋ ಗೊತ್ತಿಲ್ಲ, ಮಂದಿ ಮಾತ್ರ ಭಾಳ ಅದಾರ. ಅವ್ರೇನಂದ್ರೆ ಈಗ ಬರ್ತಾರಂತೆ.
ಹಾ ಗಣಿ ಫೋನ್ ಹಚ್ಚಿದೆ, ಬರ್ತೇವೆ ಅಂತಂತ ಹೇಳ್ಯಾರಿಪ್ಪ.
ಹ್ಮ್ ಬಂದ್ರೆ ಚಲೋ ಆಕೈತಿ.
ಇದು ಅಲ್ಲ ಹಡಗಲಿ ಬಸ್ ಅಲ್ಲ ಅದು.
ಈ ಬಸ್ ಅಲ್ಲ ಇದೆ
ಗಣಿ ಫೋನ್ ಹಚ್ಚಿದ್ದೆ ಈಗ, ನಾವ್ ಬರಾಕತ್ತೀವಿ ತಡಿವ ಕಾರ್ ತಗೊಂಡ ಅಂತೇಳಿ.
ಏನಂತ ಚಲೋ ಆಕೈತಿ ಬಂದ್ರೆ.
ಹ್ಮ್
ಎಲ್ಲಿ ನೋಡಿದ್ರೆ ಫುಲ್ ರಶ್ ಐತಿ, ಅಲ್ಲಿ ನೋಡಿದ್ರೆ ಜಾತ್ರೆ ಐತಿ.
ಹ್ಮ್ ನೋಡಿಲ್ಲ ಅದೇ ಸಿಕ್ಕಾಪಟ್ಟೆ ಮಂದಿ ಅದೇ ಇಲ್ಲೆಲ್ಲ ಇವರೆಲ್ಲ ಹೋದ್ ನೋಡಿ ಈಗ.
ಅಲ್ಲ ಎಷ್ಟು ಇಷ್ಟು ರಶ್ ಆಗತ್ತೆ ಅಂತ ಹೇಳಿದ್ರೆ ಒಂದು ಮೂರ್ನಾಲ್ಕು ಬಸ್ ಬಿಡ್ಬೇಕು.
ಹ್ಮ್
ಅಂದ್ರೆ ಪಬ್ಲಿಕ್ ಸ್ವಲ್ಪ ಕಡಿಮೆ ಆಕೈತಿ. ಒಂದೇ ಬಸ್ನಾಗ ಅಷ್ಟು ಮಂದಿ ಅಂತ ಹೇಳಿದ್ರೆ ಏನ್ರ ಅವನಾವತ ಹೆಚ್ಚು ಕಡಿಮೆ ಆಗಲಿ ಬಿಡ್ಲಿ.
ಇಷ್ಟ ರಶ್ ಆಕತ್ ನೋಡು. ಏನತ್ತೇನ ಅಟ್ಲೀಸ್ಟ್ ಅವು ಟೆಂಪೋರ ನಿಂದಿರ್ತಿದ್ವು ಅಲ್ಲಿ ಹೊರಗ, ಅವು ಇಲ್ಲ ಇವತ್ತು.
ಟೆಂಪೋನ ಇಲ್ಲ ನೋಡು. ಹೌದು.
ಕಡೆಗೆ ಅದಕ್ಕಾರ ಎಷ್ಟ್ ಕೇಳ್ತಾರ ರೊಕ್ಕ ಕೊಟ್ರು ಹೋದ್ರಾತ ಅಂತೇಳಿ.
ಹ್ಮ್
ಗಣ್ಯರ್ ಬರತ್ತಾರ್ರಿ, ಅವ್ರು ಬರೋದ್ರೊಳಗ ಅಂದ್ರ ಮನಿಗೆ ಬ್ರೆಡ್ ಬಿಸ್ಕಿಟ್ ಖಾರ ಅವನ್ನೆಲ್ಲ ತಗೋಬೇಕಂತೇಳಿ ತಗೊಳಕತ್ತೀವಿ ತಗೊಳಕತ್ತೀವಿ.
ತೊಗೊಂಡೆ. ಇವೇನು ಬರ್ನಿ ಭಾರಿ ಅದಲ್ಲ, ಪ್ಲಾಸ್ಟಿಕ್ ಬರ್ನಿ.
ಹೌದು, ನೀವು ತೊಗೊಂಬಂದ್ರ ನೀರ?
ಹಾಂ ಚಕ್ಲಿ ಘಾಟಿ ಪಾಪಡಿ.
ಹಾ ಅಣ್ಣ ಎಷ್ಟಾದ್ ನಮ್ದು ಬಿಲ್ಲ? ಏ ಹಡಗ್ಲಿ ಬಸ್ ಬಂದ್ ಅಲ್ಲಿ ನೋಡ್ರಿ ಹಿಂಬಲ್ ಹತ್ತಿರ ಮಂದಿ ಕಾದ್ ಕಾದ್ ಸಾಕಾಗ್ಬಿಡತ್ತ ಅವ್ರಿಗೂನು ಪಾಪ.
ಹ್ಮ್ ಪಬ್ಲಿಕ್ ಅಂತೂ ಈಗ ಅಲ್ಲಿ ಸಿಕ್ಕಾಪಟ್ಟೆ ಐತಿ, ಪಬ್ಲಿಕ್ ಭಾಳ ಐತಿ.
ಅಲ್ಲಿ ನೋಡಲ್ಲ ಅದೇ.
ಹಿಂಗಿದ್ದಾಗೈತಲ್ಲ ಬಸ್ ಹಚ್ಚಿ ಬಿಡ್ಬೇಕು.
ಹ್ಮ್
ಅದ್ರಾಗ ಇವತ್ತು ಜಾತ್ರೆ ಅಂತ ಅಲ್ಲಿ.
ನೋಡದೆ ಅದೇ ನೋಡಲ್ಲಿ
ಅಲ್ಲ ಜಾತ್ರೆಗೆ ಬಂದ ಮಂದಿ ಹೆಂಗೆ ಹೋಗ್ಬೇಕು
ಅವ್ರಿಗೆ ಇಳ್ಯಾಕ್ ಕೊಡವಲ್ರು ನೋಡವ್ರು.
ನೋಡಲ್ಲ. ಆ ಕಡೆ ಈ ಕಡೆ ಎಲ್ಲ ಕಡೆ ಏನೋ ಡ್ರೈವರ್ಗೆ ಜಾಗ ಬಿಡ್ತಾರಲ್ಲ ಗೊತ್ತಿಲ್ಲ, ಏನೋ ಒಳಗೆ ಹೊಡ್ಕೊಂಡ್ ಹೋಗ್ತಾರ ಅವನ.
ಮತ್ತ ಒಂದ್ ಆರ್ ಗಂಟೆಲಿಂತ್ರ ಕಾಯಕತ್ತಾರಂತ ಅವ್ರ ಬಸ್ಸಿಗೆ, ಇನ್ನಾದ್ರೂ ಬಂದಿಲ್ಲ ಅಂತ ಬಸ್, ಹಡಗ್ಲಿ ಬಸ್.
ಈಗ ಬಂದು ಯಾಕೆ ಅದು?
ಹಾ, ಇದ ಈಗ ಲಾಸ್ಟ್ ಬಸ್ ಧರ್ಮಸ್ಥಳಕ್ಕೆ ಹೋಗತ್ತೀಗ ಅದ.
ಹೌದಾ?
ಹಾ
ಎಂಟು ಗಂಟೆ ಮ್ಯಾಗ ಇಲ್ಲಿ ಬಂದ್ರೆ ಹಂಗಂದ್ರೆ ಬಸ್ ಸ್ಟ್ಯಾಂಡಾಗ ಮಕ್ಕೊಳ್ಳೋದ.
ಹಾ ಮತ್ತ ಅದಕ್ಕ ನಮ್ಮ ಮಾಮೂರ್ ಯಾಕ ಅಲ್ಲಿಂತ್ರ ಜಲ್ದಿ ಬರ್ತಾರ. ನಮ್ಮದೇನ ಪುಣ್ಯ, ನಾವ್ ನಾಲ್ಕ್ ಗಂಟೆಗೆ ಬಂದ್ರ ಬಸ್ ಸಿಗ್ತತದ. ಇದ ಸರ್ ಹಿಂಗ ಆಗಿದ್ದ ಅವ್ರ ಅದಕ್ಕ ಮತ್ತ ಅಲ್ಲಿಂತ್ರ ಓಡೋಡ್ ಬರೋದ ಇಲ್ವಾ ಲಾಸ್ಟ್ ಬಸ್ ಅಲ್ಲಿ ಮುಂಡ್ರಿಗೆ ಬಸ್ ಸಿಗಂಗಿಲ್ಲ ಅಂತಂದ್ ಹೇಳಿ ನಮ್ಮ.
ನಮ್ಮ ಜೋಡಿ ಮಾತ್ರ ಯಾವಾಗ ಆಗಿದ್ದಿಲ್ಲ ಹಿಂಗೆ, ಅದ ಫಸ್ಟ್ ಟೈಮ್ ಆಗಿದ್ದೆ.
ಹ್ಮ್ ಅದು ಜಾತ್ರೆ ಹೋದಾವ ಅಂತ ಹೇಳಿ
ಅಂದ್ರೇನು ಅಲ್ಲಿ ಮುಂಡ್ರಿಗಿ ಬಸ್ ಅಂತ ಹತ್ತಿದೇವ ನಾವು, ಅದು ಸ್ವಲ್ಪ ಮಿಸ್ಟೇಕ್ ಆಯ್ತು ನಮಗೆ.
ಗದಗ. ಹಾ, ಮುಂಡ್ರಿಗೆ ಬಸ್ ಅಂತಂದ್ ಹೇಳಿ.
ಅಲ್ಲಿ ಅರ್ಧಕ್ಕೆ ಅರ್ಧ ರಸ್ತೆ ಮಟ್ಟ ಬಂದು ಮತ್ತೆ ವಾಪಸ್ ಅಲ್ಲಿ ಹೋದ್ವಿ.
ಹ್ಮ್
ಆಮ್ಯಾಗ ಬರಬೇಕಾದ್ರೆ ಆ ಬಸ್ ಅಂತೂ ಮುಂಡ್ರಿಗಿದು ಫುಲ್ ರಶ್ ಆಗ್ಬಿಟ್ಟೈತೆ.
ಹ್ಮ್
ಇಲ್ಲಿ ಬಂದು ನೋಡಿ, ಇಲ್ಲಿ ಬಂದು ನೋಡಿದ್ರೆ ಅದು ಡಬಲ್ ಐತೆ ರಶ್
ನೋಡಲ್ಲ ಮಂದಿ ಓಡಾಡಕತ್ತಾರ ಪಾಪ ಬಸ್.
ಭಾಳ.
ಅದು ಒಂದ ಒಂದ್ ಬಂದೈತಿ.
ಹ್ಞೂ ಸರ್ ನಾವು ಬಸ್ ಸಿಕ್ಕಿಲ್ಲ ಅಂತೇಳಿ ವೇಟ್ ಮಾಡತ್ತಿದ್ವಿ ಇಲ್ಲಿ. ಎಲ್ಲಿ ನೋಡ್ರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆಮ್ಯಾಗ ಇವ್ರು ನಮ್ಮ ಸಬ್ಸ್ಕ್ರೈಬರ್ ಅದಾರ ರೀ ಒಂದಿಬ್ರು ಇದ್ರಾಗ, ಅವ್ರು ಬಂದು ನಮ್ಗೆ ಮಾತಾಡ್ಸಿದ್ರೆ, ನೀನು ಆ ಕಡೆ ನೋಡಾಕತ್ತಿ ಈ ಕಡೆ ನೋಡಾಕತ್ತಿ,
ಮತ್ತ ಬಸ್ಸಿಗೆ ಕಾಲ್ ಸಾಕಾತ್ರಿಪ್ಪ ಇದು.
ನಾ ಕಾಯಾಕ್ತಿದ್ದಾಗ ಬಸ್ಸಿಗೆಲ್ಲ
ಅಲ್ಲ, ಬಸ್ಸಿಗೆ ಕಾಗ ಸಾಕಾತ, ಮತ್ತೆ ಗಣ್ಯರಿ ಕಾಗ ಸಾಕಾಕ ಆಕತ್ತೈತಿ.
ಅಲ್ಲ ಬರ್ತಾರಂತವ್ರೆ, ಬರಾಕತ್ತಾರಂತೆ.
ಇವತ್ ನಾವ್ ಮನಿ ಬಿಟ್ಟ ಟೈಮ ಸರಿ ಇಲ್ಲ ಇವತ್ತು. ಇವತ್ ಬರೇ ಬಸ್ ಕಾಯದ್ರಾಗ ಆಗ್ಬಿಟ್ಟತ್ ನಮ್ದು.
ಹ್ಞೂ ಹಂಗ ಮತ್ತೆ ಎಲ್ಲ ಟೈಮ್ ಒಂದ ಒಂದ ಸರಿ ಇರಂಗಿಲ್ಲ, ಎಲ್ಲ ಟೈಮಿಗೂ ಅಡ್ಜಸ್ಟ್ ಮಾಡ್ಕೋಬೇಕು ನಾವು. ಅವ್ರು ಬರೋ ಮಟ್ಟ ವೇಟ್ ಮಾಡೋಣಂತೆ.
ಆ ರಾತ್ರಿ ಹತ್ತು ಗಂಟೆ ಮಟನ ಅದಾವಂದ್ರ ಬಸ್ ಹೆಂಗಾರ ಕಾಯ್ಬೋದಾಗಿತ್ ನಾವು.
ಹ್ಞೂ
ಅದ ಈಗ ಬಂದ್ ಬರೋದ ಲಾಸ್ಟ್ ಬಸ್ ಅಂತ.
ಎಂಟು ಗಂಟೆ ಅಂತ ಹೇಳಿದ್ರೆ ಇಲ್ಲಿ ಲಾಸ್ಟ್ ಅಂತೆ.
ಹ್ಮ್ ಅದು ಬಂತ ನೋಡಿದ್ರಿ ಇಲ್ಲ ಈಗ ಅರ್ಧಕ್ಕರ್ಧ ಜನ ಹಂಗ ಉಳ್ದ ರೋಡಲ್ಲಿ.
ಹ್ಞೂ ಅರ್ಧ ಮಂದಿ ಇನ್ನೂ ವೇಟಿಂಗ್ ಮಾಡಕತ್ತಾರ ಬಸ್ ಯಾವಾಗ ಬರ್ತೈತೆ ಅಂತೇಳಿ.
ಹ್ಮ್ ಸ್ವಲ್ಪ ಮಂದಿ ಆಟೋ ತುಂಬ್ಕೊಂಡ್ ಹೊಂಟಾರ.
ಹ್ಞೂ
ಏನ್ ಮಾಡ್ಬೇಕು?
ಆಮ್ಯಾಗ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಏನು ಕಾರ್ಯಕ್ರಮ ಮಾಡಿದ್ರಲ್ಲ ಅವ್ರೆ, ಅದು ನೋಡಿ ಭಾಳ ಖುಷಿ ಆಯ್ತು ನಮಗೆ.
ಹ್ಮ್
ಅಲ್ಲೇನೋ ಕಾರ್ಯಕ್ರಮ ಮಾಡಿದ್ರಿ ಅವ್ರೆ, ಭಾಳ ಚಂದ ಮಾಡತ್ತಿದ್ರೆ. ನಾವು ಹೋಗೋರ್ದ ವಿಡಿಯೋ ತಗೋಬೇಕಂತ ಅನ್ಕೊಂಡಿದ್ದೆ ನಾನೇ, ಬಟ್ ಗುರ್ತಿಲ್ಲ ಪರಿಚಯ ಇಲ್ಲ, ಹೆಂಗೆ ಹೋಗ್ಬೇಕಂತೇಳಿ ಗುರ್ತಾಗಿದ್ದಿಲ್ಲ ನನಗೆ.
ಅಷ್ಟ್ರೊಳಗ ಅವರು ಬಂದ್ರ. ಹ್ಮ್
ಅವರಾಗೆ ಬಂದರೆ ಮಾತಾಡ್ಸಿದ್ರೆ.
ಖುಷಿ ಆತ್.
ಆಮ್ಯಾಗ ಅವ್ರು ನಮ್ಮ ಸಬ್ಸ್ಕ್ರೈಬರ್ ಅಂತ, ಅದ್ರಾಗ ಒಂದು ಮೂರರಿಂದ ನಾಲ್ಕು ಮಂದಿ ನಮ್ಮ ಸಬ್ಸ್ಕ್ರೈಬರ್ ಅವ್ರೆ.
ಹಾ ಬಂದ್ರಿಪ್ಪ ಗಣ್ಯರು, ಗಾಡಿ ಹೊಳಸಾಕತ್ತಾರ ನೋಡ್ರಿ. ಹ್ಮ್ ಹೌದ್ ಹೌದು ಅವ್ರ. ಹ್ಮ್ ಸೋನ ಅದ ನೋಡು, ಸೋನು ಬಂದಾಳ. ಡಿಕ್ಕಿ ಒಳಗ ಬ್ಯಾರೆ ಇಟ್ಟಿವ್ರಿ, ಹೋಗೋಣ ಈಗ. ನೋಡ್
ಡಿಕ್ಕಿ ಬ್ಯಾಗ್ ಏನಾಗಿತ್ತು, ಡಿಕ್ಕಿ ಬ್ಯಾಗ್ನಾಗ ಇಟ್ಟಿ
ಡಿಕ್ಕಿ ಡಿಕ್ಕಿ ಬ್ಯಾಗ್ ಇಟ್ಟೀನಿ.
ಅದು.
ಹ್ಮ್ ಬಂದ್ ಬಂತ್ರಿ.
ಸ್ವಲ್ಪ
ಮುಂದೈತಿ ಅದು ಗುಡಿ. ಅಲ್ಲೆಲ್ಲ ಗುಡಿ ಕಡೆ ಮಸ್ತ್ ಡೆಕೋರೇಟ್ ಮಾಡ್ಯಾರ.
ಲೈಟಿಂಗ್ ಗೀಟಿಂಗ್ ಮಸ್ತ್ ಮಾಡ್ರ ನೋಡ.
ಹಾ, ನಾಳೆ ಮಸ್ತ್ ಗದ್ಲಿರ್ತೈತಿ ಅಲ್ಲಿ. ನಾಳೆ ತೇರಂತ್ರಿ. ಹ್ಮ್ ನೋಡ್ರಿ ಇಲ್ಲಿ ಎಲ್ಲ ಬಂದ ನೋಡ್ರಿ ಗಾಣ ಗಿಣ ಎಲ್ಲ. ಇದ ಗುಡಿ ರೀ ಅದು. ಏ ಮಸ್ತ್ ಮಾಡ್ಯಾರ ನೋಡ್ರಿ. ಎಷ್ಟು ಗದ್ಲ ಐತ್ ನೋಡ್ರಿ.
ನಾಳೆ ಇದಕ್ಕೂ ಬರ್ತಾರೆ.
ಹೌದೌದೌದು, ಇಲ್ಲೆಲ್ಲ ಅಂಗಡಿ ಹಚ್ಚಿರ್ತಾರ ನೋಡ್ರಿ.
ಅಲ್ಲಿ ತೇರತ್ ನೋಡ, ಅಲ್ಲಿ ತೇರ ಐತಿ.
ಹಾ ಹಾ, ತೇರ್ ಐತೆ ಅದ. ಇಲ್ಲೆಲ್ಲ ಅಂಗಡಿ ಹಚ್ಚಿರ್ತಾರ ನೋಡ್ರಿ ಫುಲ್. ಈಗ ಎರಡು ವರ್ಷದ ಹಿಂದ್ ಬರ್ಲಿಕ್ಕಿಲ್ಲ ನಾವು. ಹ್ಮ್ ಹೌದು, ಇಲ್ಲಿಂತ್ರ ಎಂಟರಂತೆ ಗುಡಿಗೆ ಹೋಗಾಕ. ಹ್ಮ್ ಇಲ್ಲದ ನೋಡ ಕಾಣ ಗಿಣ ಎಲ್ಲ ಹಿಂಗ ಹಚ್ಚಿರ್ತಾರ. ಇಲ್ಲದ ನೋಡಿ ಎಲ್ಲವು.
ಎಕ್ಸಿಬಿಷನ್ ನಾಳೆ ಚಾಲು ಆಗ್ತದೆ.
ಹೌದು, ನಮ್ಮೂರಾಗನ ಈರಣ್ಣನ್ ಜಾತ್ರೆ ಐತೇನ್ರಿ. ಈರಣ್ಣಂದ ಮೆರವಣಿಗೆ ಹೊಂಟೈತ್ ನೋಡ್ರಿ ಪೂರ. ಎಲ್ಲ ಮುಂದ್ರಿ. ಮಾಮಿ ಬಂದಿ ನೋಡುವ.
ಆರಾಮದಿರ?
ಹಾ, ಆರಾಮದೀವಿ, ಆರಾಮದಿರಿ ನೀವು?
ನಾವು ಆರಾಮದೀವಿ ನೋಡು.
ಎದಕ್ ಗನಿ ಬ್ಯಾಗ್ ಹೊತ್ಕೊಂಬ ನಾಗ ಕುಂತೇನ?
ಅಲ್ಲಿ ಲಾಸ್ಟ್ ಇದು ಬ್ಯಾಗ್ ಹೊತ್ಕೊಂಡ್ ಬರೋದು.
ಹಂಗಿಲ್ಲ, ಇನ್ನು ಮುಂದ ಮಕ್ಳ ಆವಾಗ ಮಕ್ಳಿಗೆ ಹೆಸರು ಗಿಸ್ರು ಇಡೋ ಮುಂದ ಅವಾಗ ಕರಿಬೇಕ ಮತ್.
ಅವಾಗ ಬೆಳಗ್ಗೆನೆ ಬಾ ಅಂತಾನ, ಜಲ್ದಿ ಬಾರ್ರಿ ಅಂತಾನ.
ನಮಗೇನ್ ಬ್ಯಾಗ್ ಹೊರರ್ ಮಾಡಿದ್ರೆ ಏನು?
ನಾನು ಹೇಳಿಲ್ಲ.
ಅಯ್ಯ, ಮತ್ತ ನೀವು ಅವಶ್ಯಕತೆ ಇದ್ರೆ ಬ್ಯಾಗು ಹೊರ್ಬೇಕ, ನಮಗ್ ಕರ್ಕೊಂಡ್ ಬರೋದು ಬರ್ಬೇಕಪ್ಪ. ಇನ್ನು ಹಂಗ ಲೆಕ್ಕಕ್ಕೆ ಇವ್ರ ಊರಿಗೆ ಬಂದ್ ಕರ್ಕೊಂಬರ್ಬೇಕು ಹೋದಿಲ್ಲ ಮಮ್ಮಿ ಅಕ್ಕ ತಂಗಿಯರ್ನ. ಇನ್ನು ನಾವು ಮುಂಡ್ರಿ ಮಠಾರ ಬಂದೀವಿ. ಮಾಮೆಲ್ಲಿಗನ?
ಹ್ಮ್, ಇದು ಗೋಡನ್ ಹೋಗ್ಯಾನ ನೋಡು.
रुक जरा, रुक जरा, आइए मैं आज तू क्या पहले नहीं जाती
ಹ್ಮ್ ನವಾಜ್ ಅಲ್ಲಿ ಹೋಗ್ಯಾನ?
ನವಾಜನು ಹೋಗ್ಯಾನ.
कहूँ।
ಹ್ಮ್ ಕುಂದ್ರ ಪಗ್ಗನೆ ಕುಂದ್ರ.
ಹಾ, ನೀವು ಕುಂದ್ರಿ ಫಸ್ಟ್, ದಣ್ಕಂದಿರಿ ನೀವು.
रुक गया, रुक कदी मामा। ला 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 आ ना।
ಮೈದಾನ
ಏ ಟೇರ್ ಮತ್ತೆ ಯಾಕೆ ಟೇರ ನಸ
ದೇಸ್ತಮ್ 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 ದೇಸ್ತಮ್.
ಹಾ, ಆರಾಮದಿನಕ್ಕ, ನೀವು?
ಆರಾಮದಿ? ಆರಾಮದಿ ನೋಡುವ.
ये डाली दे मौने अनुश्री।
ಏನ್ ಮಾಡಿದ್ರೆ ನಡ್ಕೊಂಡ್ ಬರಕತ್ರ ಮಾಡಿದ್ರೆ
ಹ್ಞೂ, ಬರ್ಲಿಲ್ಲಲ್ಲ, ಅದಕ್ಕೆ ಕೇಳಿದೆ.
ಮತ್ ಗನಿ ಬರ್ಲಿಲ್ಲ ಹಂಗ ಆಕತ್ ನಮ್ದು.
ಅದೇ ವ್ಲಾಗ್ ಮಾಡ್ಕ್ಯಂತ ನಾವು ನಡ್ಕೊಂತ ಹೊಂಟೀವಿ ಅಂತ ಅನ್ಕೊಂಡೆ.
ಅದೊಂದ್ ಟ್ರೆಂಡ್ ಆಕತ್ತ.
ಹ್ಮ್, ಹಂಗ ಬರ್ಬೇಕಾಯ್ತು ನಾವು.
ಗೋಣ ಆಗ್ತಾ ನೋಡ.
ಹಂಗ ಬರ್ಬೇಕಾಯ್ತು, ಬೆಳಗ್ಗೆ ಬರ್ತಿದ್ರು ಆರಾಮ್ಸೆ ಇಲ್ಲಿ.
ಇನ್ನೊಮ್ಮೆ ನಿನ್ ಮಗನ ಹೆಸರಿಡ ಮುಂದ.
ಅವ್ರು ನಡ್ಕಂತ ಬರ್ತಾರ ಅವ್ರು ಒಂದ್ ವಾರ ಮುಂಚೆನ.
అవును.
ಈಗ ಊಟ ಮಾಡೋಣ.
ಹಾ ರೀ, ಟೈಮ್ ನೋಡ್ರಿ ಒಂಬತ್ತು ಹತ್ತು ಆತು.
ಕ್ಯಾ ಬಾ ನವಾಜೆ तो खाना खाता नहीं? नहीं खाता ಕಿ
ನಾನು.
ಈಗೇನೆ ಟಿವಿ ಬಂದ ಹಂಗಿಲ್ಲ.
ವೈಫೈ ಹಾಕ್ಸ್ಬಿಟ್ಟ.
ಮಾಮ ಮತ್ತ ಅದು ಯೂಟ್ಯೂಬ್ ಕನೆಕ್ಟ್ ಐತಿ, ಬೇಕಾದ್ ನೋಡ್ಬೋದು.
ಹ್ಞೂ ಅದ್ರಾಗ ಹಾಡು ಕೇಳ್ಬೋದು, ಪಿಕ್ಚರ್ ನೋಡ್ಬೋದು, ಸೀರಿಯಲ್ ನೋಡ್ಬೋದು.
ಬಾಬಾರ್ ಮನ್ಯಾಗ ಐತಲ್ರಿ ಹಂಗದ.
ಸೇಮ್ ಹಂಗಾಗಿದೆ. ಆದ್ರೇನ ಇಲ್ಲಿ ಸ್ವಲ್ಪ ಕಡಿಮೆ ಐತೆ ಅಮೌಂಟ್ ಇವ್ರಿಗೆ ನಮ್ಮ ಕಡೆ.
ಹಾ, ಅದ ಆಫರ್ ಇತ್ತಂತ್ರಿ, ಆಫರ್ ಇದ್ದ ಹಾಕ್ಸನ್ರಿ ಮಾಮ.
ಹ್ಞೂ ಆಫರ್ನಾಗ ಹಾಕ್ಸಿದ್ರೆ ಹಿಂಗೆ ಉಳಿತಾಯ ಆಕೈತಿ.
ಹ್ಮ್.
ನಾವೇನು ಮಾಡೀವಿ ಹೇಳ, ನಾವು ಹಾಕಿಸ್ದಾಗ ಆಫರ್ ಗೀಫರ್ ಏನಿದ್ದಿಲ್ಲ, ಹಿಂಗಾಗಿ ನಾವು ಪಾಪರ್ ಆಗಿಬಿಟ್ವಿ. ಬರ್ರಿ ಪಟ್ ಪಟ್ ಅಂತ ಊಟ ಮಾಡೋಣ. ಈಗ ಮದುವೆ ಕಾರ್ಯಕ್ರಮ ಯಾವಾಗಿಂತ್ರ? ಇವತ್ತೇನ ನಾಳೆಂತ್ರ?
ಇವತ್ ನಿಂತ್ರ ನಾವ್ ಬಂದ್ವಲ್ಲ, ಇವತ್ ನಿಂತ್ರನ
ಹ್ಞೂ
ಅದು ಬೇಡ, ಮದ್ವಿ ಕಾರ್ಯಕ್ರಮ.
ಸ್ಟಾರ್ಟಿಂಗ್. ಹಾಂ ಸೋನು, ಸೋನುನ ಬಗ್ಗೆ ಭಾಳ ಮಂದಿ ಕಮೆಂಟ್ ಮಾಡ್ತಾರೆ. ಸೋನು ನೋಡಾಕ ಕ್ಯೂಟ್ ಆಗದಾಳೆ, ಸ್ಮಾರ್ಟ್ ಅದಾಳೆ,
ಹ್ಮ್.
ಹಂಗದಾಳೆ ಹಿಂಗದಾಳೆ ಅಂತೇಳಿ. ಏ ತಮ್ಮಣ್ಣ, ನಿನ್ನ ಬಗ್ಗೆ ಏನೇ
ನನ್ನ ಬಗ್ಗೆ
ಮಾಡ್ತಾರ ತಮ್ಮಣ್ಣ, ನಿನ್ನ ಬಗ್ಗೆ ಏನು?
ನನ್ನ ಬಗ್ಗೆ ಮಜಾ ಕಮೆಂಟ್ ಮಾಡ್ತಿರ್ತಾರೆ ಬಿಡಿ.
ಆಲ್ ರೈಟ್, ಫೈನಲಿ ಈಗ ನೋಡ್ರಿ ಮದುಮಗನ ಕಡೆಲಿಂತ ಎಲ್ಲ ಬುಟ್ಟಿಗಳ ಸಿದ್ಧತೆ ಮಾಡಕತ್ತಾರ್ರಿ ಇಲ್ಲಿ. ನಿಂಬೆ ಹುಳಿ, ಪೇಪರ್ಮೆಂಟ, ಆಮ್ಯಾಗ ಕಲ್ಸಕ್ರಿ, ಅಡಿಕೆ ಇವೆಲ್ಲ ಏನದಲ್ರಿ ಒಂದೊಂದು ಬುಟ್ಟಿ ಬುಟ್ಟ್ಯಾಗ ಅಂದ್ರೆ ಸಣ್ಣ ಸಣ್ಣ ಬುಟ್ಟ್ಯಾಗ ಹಾಕಿ ಕಟ್ತಾರ್ರಿ ಹಿಂಗೆ.
ಅಕ್ಕ ಕರಿತಾರಲ್ಲ ಮೊಹಮ್ಮದಲ್ಲಿ ಎಲ್ಲೈತಿ? ಬಾ ಇಲ್ಲಿ ಬಾ. ಈಗ ಬರ್ತಾವ.
ಫೈನಲಿ ನೋಡ್ರಿ ಎಲ್ಲ ಬಾಕ್ಸ್ ಒಳಗೆ ಐತಲ್ರಿ. ಒಂದು ಬಾಕ್ಸ್ ಒಳಗೆ ಕೊಬ್ಬರಿ ಐತಿ, ಒಂದು ಬಾಕ್ಸ್ ಒಳಗೆ ಸಕ್ಕರೆ ಐತಿ, ಒಂದು ಬಾಕ್ಸ್ ಒಳಗೆ ಅಡಿಕೆ ಐತಿ, ಒಂದು ಬಾಕ್ಸ್ ಒಳಗೆ ಪೇಪರ್ಮೆಂಟ್ ಅದಾವು. ಎಲ್ಲ ರೆಡಿ ಆದವು ಈಗ.
ಸಫಾರಿ.
ಮತ್ತೇನಪ್ಪ ಈಗ ಮಾಡೋದು? ಎಲ್ಲ ಕಂಪ್ಲೀಟ್. ಆಮ್ಯಾಗ ಇಂಥವೆಲ್ಲ ಡೆಕೋರೇಷನ್ ಇವೆಲ್ಲ ನೀಟಾಗಿ ಮಾಡೋದು ಯಾರಿಪ್ಪ ಅಂತ ಹೇಳಿದ್ರೆ ನಮ್ಮ ಕಲಿ ರೀ. ಕಲಿ ಇಂಥದ್ರಾಗ ಭಾಳ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾನೆ, ಭಾರಿ ಚಂದ ಮಾಡ್ತಾನೆ.